ಯಪ್ಪ.
ತಗಡ ಹಾರ್ ಬಂದು ಪಪ್ಪಳಿ ಗಿಡನೇ ಕಟ್ಟಾಗ್ಯದ. ಹಲೋ ಗೈಸ್, ಗಾಳಿ ಧೂಳಿ ಭಾಳ ಬೀಳತ್ತಿತ್ತು. ಗಿಡದಾಗಿನ ಮಾನ್ಕೆ ಬೀಳ್ತಂದು ಗೊತ್ತಾಗಿ ಸಲಕ್ ಶಿವಪ್ಪಣ್ಣ ನಾನು ಮಾನ್ಕೆ ತಿಲ್ಲಕಂತ ಬಂದೇವು ಹೊಲಕ್ಕೆ. ಫುಲ್ ರೆಡಿಯಾಗಿ ಬಂದೇವ್ರಿ. ಖಾರ ಉಪ್ಪು ನೀರು ತೊಗೊಂಡು ತಿಲ್ಲಕ್ಕೆ ಹೋಗ ಮಂಬಟ್ಕಿನೇ ಕೊಡಂಗಿ ಬಂದು ಕೊಡಂಗಿ ಒಳ್ಳೆಕ್ ಹೋದನು ಶಿವಪ್ಪಣ್ಣ.
ಟಿಪ್ಪ ಘಟ್ಟಾಗ ನೋಡ್ತಮ್ಮ, ಭಾರಿ ಟೇಸ್ಟ್. ಮಾನ್ಕಾಯಿ ತಿನ್ಬೇಕಂತ ಖಾಯಸ್ಲಿಂದ ಬಂದ ನಮ್ಮ ಜಮದಾರ್ ಸಾಬ. ಇದು ಒಡ್ದೆ ಮಾನ್ಕಾಯಿ ರೀ. ನೀವು ಇದು ಹಿಂಗೆ ಹಾಕೊಂಡು ತಿಂದು ಅದ್ರ ಮಜಾ ನೋಡ್ರಿ ಹೆಂಗಿರ್ತದ. ತಗೋರಿ, ತಿಂದು ನೋಡ್ರಿ. ಜರ ಜರ ಇದ್ರ ಮಜಾ ನೋಡ್ರಿ ಹೆಂಗಿರ್ತದ.
ಶಿಸ್ತು ಕುಂತು ಮಾನ್ಕೆ ಎಲ್ಲ ತಿಂಬದಾಯ್ತು. ಗಿಡಗಳಿಗೆ ನೋಡ್ರಿ ಎಷ್ಟು ಮಾನ್ಕೆ ಮೆತ್ತವ. ಮಾನ್ಕೆ ತಿಂದು ಮನೆ ನಡೆದಿದೇವ್ರಿ. ಮನೆಗೆ ಹೋಗೋ ಟೈಮಿಗೆ ಗಾಳಿ ಇಷ್ಟು ಬೀಳತ್ತಿತ್ತು, ಮಳೆ ಭೀ ಭಾಳ ಹೊಂಟಿತ್ತು, ತಗಡಗಳೆಲ್ಲ ಹಾರ್ಲತ್ತಿವು. ತಗಡ ಹಾರಿ ಇಲ್ಲಿ ನೋಡಿ ಪಪ್ಪಳ ಗಿಡನೇ ಕಟ್ಟಾಗ್ಯದ. ಒಂದೇ ತಗಡಲಿಂದ ಎಡ್ಡು ಗಿಡಗಳು ಹೆಂಗೆ ಕಟ್ಟಾಗ್ಯಾವ ನೋಡ್ರಿ. ಕಟ್ಟಾಗಿ ಸೀದಾ ಪಪ್ಪಳಿಗೆ ತೆಳಗೆ ಬಿದ್ದವ. ಹೆಂಗೆ ಬಿದ್ದು ನೋಡ್ರಿ ಗಿಡ ಎಲ್ಲ ಇಲ್ಲಿ ಅಲ್ಲೆಲ್ಲ ತಗಡ ಬಿದ್ದದ. ಸೊ ಈ ಮಿನಿ ಬ್ಲಾಗ್ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Okay, bye.